ಶ್ರೀ ಗುರು ಬಸವಲಿಂಗಾಯ ನಮಃ. ಹಾಗೂ ಶ್ರೀ ಬಸವ ಚಾನಲ್ ವೀಕ್ಷಕ ಸರ್ವ ಬಾಂಧವರಿಗೂ ಶರಣು ಶರಣಾರ್ಥಿಗಳು. ಈ ದಿನ ಅಷ್ಟಾವರಣದಲ್ಲಿ ವಿಭೂತಿಯನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ವಿಭೂತಿ ಅಂದರೆ ಭೂತಿ ಇರುವುದು, ಏನು ವಿಶೇಷವಾಗಿರುವಂಥದ್ದು ವಿಭೂತಿ. ಈ ವಿಭೂತಿ ಬಹಳ ಅತ್ಯುತ್ತಮವಾದ ಶ್ರೇಷ್ಠವಾದ ವಿಶೇಷ ಗುಣವನ್ನು ಇರ್ತಕ್ಕಂಥದ್ದು ವಿಭೂತಿ. ಇಲ್ಲಿ ಈ ವಿಭೂತಿಯನ್ನು ಸರ್ವಾಂಗಕ್ಕೂ ಧಾರಣೆ ಮಾಡಿ ಎಲ್ಲರೂ ಆಧ್ಯಾತ್ಮಿಕ ಶುಭ ಕಾರ್ಯಗಳಲ್ಲಿ ವಿಭೂತಿ ಧಾರಣೆಯನ್ನು ಮಾಡಿಕೊಳ್ತಾರೆ. ಇಂಥ ವಿಭೂತಿ ಹೇಗೆ ತಯಾರಾಗಿರೋದು, ಈ ವಿಭೂತಿ ಯಾವುದರಿಂದ ತಯಾರಾಗಿದೆ ಅಂತಕ್ಕಂಥ ವಿಚಾರ ಮತ್ತು ಅದರ ಮಹತ್ವ ಗುಣಲಕ್ಷಣಗಳನ್ನು ನಾವು ಈಗ ಪ್ರಸ್ತುತಪಡಿಸ್ತಿದ್ದೀವಿ. ಇಲ್ಲಿ ವಿಭೂತಿಯನ್ನು, ಶ್ರೇಷ್ಠವಾದ ವಿಭೂತಿ ಅಂದರೆ ಹಸುವಿನ ಸಗಣಿಯಿಂದ ತಯಾರು ಮಾಡಿರ್ತಕ್ಕಂಥದ್ದು ಬಹಳ ಶ್ರೇಷ್ಠವಾದ ವಿಭೂತಿ ಆಗ್ತದೆ. ಅದರಲ್ಲಿ ಮಹಾ ಅನೇಕ ಶ್ರೇಷ್ಠ ಲಕ್ಷಣಗಳು ಅದರಲ್ಲಿ ಕೂಡಿ ಬರ್ತಾವೆ. ಸಗಣಿ ಅಂದರೆ ಅಸಹ್ಯ ಪದಾರ್ಥ ಇರ್ಬೋದು, ಅಂಥ ಸಗಣಿಯಿಂದ ಶ್ರೇಷ್ಠವಾಗಿರ್ತಕ್ಕಂಥ ವಿಭೂತಿಯನ್ನು ತಯಾರು ಮಾಡ್ತಾರೆ. ಇಲ್ಲಿ ಗುರು BASAVANNA ನವರ ಒಂದು ವಚನ ಹೇಗೆ ಹೇಳ್ತದೆ: ಸಗಣಿಯ ಬೆನಕಂಗೆ ಸಂಪಿಗೆ ಅರಳಲ್ಲಿ ಪೂಜಿಸಿದರೆ ರಂಜನೆಯಲ್ಲದೆ ಅದರ ಗಂಜಳ ಬಿಡದಣ್ಣ ಅಂತಕ್ಕಂಥ ವಿಚಾರ ಹೇಳ್ತಾರೆ. ಇಲ್ಲಿ ಸಗಣಿಯಲ್ಲಿ ಬೆನಕನನ್ನು ಮಾಡಿ ಪೂಜೆ ಮಾಡ್ತಾರೆ. ಬೆನಕನ ಹೆಸರಿನ ಮೇಲೆ, ಗಣಪತಿ ಹೆಸರಿನ ಮೇಲೆ ಸಗಣಿಯನ್ನು ಇಟ್ಟು ಅದನ್ನು ಪೂಜೆ ಮಾಡ್ತಾರೆ. ಪೂಜೆ ಮಾಡಿದಾಗ ಅದು ರಂಜನೆ ಕಾಣ್ತದೆ, ಅದಕ್ಕೆ ಧರಿಸಿರ್ತಕ್ಕಂಥ ಪುಷ್ಪ ಪತ್ರೆ ಎಲ್ಲದು ರಂಜನೆ ಕಾಣ್ತೈತೆ. ಆದರೆ ಸಗಣಿ ಅಂತರಂಗದಲ್ಲಿರ್ತಕ್ಕಂಥ ದುರ್ವಾಸನೆ ದುರ್ಗುಣಗಳು ಮಾತ್ರ ಹೋಗಿರೋದಿಲ್ಲ. ಮತ್ತು ಇಂಥ ಸಗಣಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ವಿಭೂತಿಯನ್ನು ಹೇಗೆ ತಯಾರು ಮಾಡೋದು, ತಯಾರು ಮಾಡೋದಕ್ಕೆ ಅದು ಹೇಗೆ ಶ್ರೇಷ್ಠ ವಸ್ತು ಆತ ಸಗಣಿ? ಇಲ್ಲಿ ಅದನ್ನು ನಾವು ವಿಚಾರ ಮಾಡಬೇಕು. ಸಗಣಿ ಶ್ರೇಷ್ಠವಾದ ವಿಭೂತಿಯಾಗಿ ಪರಿವರ್ತನೆ ಆಗಬೇಕಾದ್ರೆ ಅಲ್ಲಿ ಅದರೊಳಗಿರ್ತಕ್ಕಂಥ ಆ ದುರ್ಗುಣ ದುರ್ವಾಸನೆಗಳನ್ನು ನಿವಾರಣೆ ಮಾಡಬೇಕಾಗ್ತದೆ. ದುರ್ಗುಣ ದುರ್ವಾಸನೆಯನ್ನು ನಿವಾರಣೆ ಮಾಡೋದು ಹೇಗೆ? ಸಗಣಿದ ಸಗಣಿಯನ್ನು ಒಣಗಿಸಿದರೆ ಅದರಲ್ಲಿರ್ತಕ್ಕಂಥ ವಾಸನೆ ಹೊರಟು ಹೋಗುತ್ತದೆ. ಒಣಗಿದ ಆ ಸಗಣಿ ಕುಳ್ಳನ್ನು ಸುಟ್ಟಾಗ ಅದರಲ್ಲಿರ್ತಕ್ಕಂಥ ಸರ್ವ ದುರ್ಗುಣಗಳು ಹೊರಟೋಗಿ ವಿಶೇಷವಾದ ಒಂದು ಗುಣ ಅದಕ್ಕೆ ಪ್ರಾಪ್ತಿಯಾಗ್ತದೆ. ಇಂಥ ವಿಶೇಷವಾದ ಗುಣ ಪ್ರಾಪ್ತಿಯಾದಾಗ ಆ ಸುಟ್ಟ ನಂತರ ಬಂದಿರತಕ್ಕಂಥ ಬೂದಿಯನ್ನು ಸಂಸ್ಕರಿಸಿ ಸಂಸ್ಕರಿಸಿ ವಿಶೇಷವಾದ ವಿಭೂತಿಯನ್ನು ತಯಾರು ಮಾಡ್ತಾರಲ್ಲಿ. ಅಂದರೆ ಇದು ಎಷ್ಟು ಮಟ್ಟಿಗೆ ಸಂಸ್ಕಾರ, ಇದಕ್ಕೆ ಸಂಸ್ಕಾರ ಪರಿವರ್ತನೆ ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇಲ್ಲಿ ಆ ಸಗಣಿ ಒಣಗಿದಾಗ ಅದರಲ್ಲಿರ್ತಕ್ಕಂಥ ದುರ್ಗುಣ ದುರ್ವಾಸನೆ ಹೊರಟೋಗುತ್ತದೆ. ಸುಟ್ಟಾಗ ದುರ್ಗುಣ ದುರ್ವಾಸನೆ ಎಲ್ಲವೂ ಹೊರಟೋಗಿ ಬರೇ ಪರಿಶುದ್ಧವಾದ ಬಿಳಿಯ ಬೂದಿಯಾಗಿ ಅದು ಮಾರ್ಪಾಟಾಗ್ತದೆ. ಆ ಮಾರ್ಪಾಟಾಗಿರ್ತಕ್ಕಂಥ ಬೂದಿ ಮತ್ತೆ ಸುಟ್ಟರೆ ಸುಡಲ್ಲ, ಇಟ್ಟರೆ ಕೆಡಲ್ಲ, ಹುಳ ಮುಟ್ಟಲ್ಲ, ಹಾಳಾಗೋದೇ ಇರ್ತಕ್ಕಂಥ ಮತ್ತು ಯಾವಾಗಲೂ ಶಾಶ್ವತವಾಗಿ ಇರ್ತಕ್ಕಂಥ ಬಿಳಿಯ ಬಣ್ಣವನ್ನು ಅದು ಹೊಂದುತ್ತದೆ. ಬಿಳಿಯ ಬಣ್ಣ ಅರಿವಿನ ಸಂಕೇತ, ಬೆಳಕಿನ ಸಂಕೇತ. ಆ ಸ್ಥಿತಿ ಈ ಸಗಣಿಗೆ ಪ್ರಾಪ್ತಿಯಾಗ್ತದೆ. ಇಲ್ಲಿ ಮಾನವನನ್ನು ದೇವನನ್ನಾಗಿ ಪರಿವರ್ತನೆಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಸಗಣಿಗೆ ಕೊಟ್ಟಿರ್ತಕ್ಕಂಥ ಸಂಸ್ಕಾರದಂತೆ ಮಾನವನಿಗೂ ಕೂಡ ಸಂಸ್ಕಾರ ಕೊಡ್ತಾರೆ. ಅದಕ್ಕೆ ಸಂಸ್ಕಾರ ಅಂತ ಕರೀತಾರೆ. ಇಲ್ಲಿ ಸಗಣಿಗೆ ಸಂಸ್ಕಾರ ಕೊಟ್ಟಾಗ ವಿಶೇಷವಾದ ವಿಭೂತಿಯಾಗಿ ಅದು ಪರಿವರ್ತನೆ ಆಗ್ತದೆ. ಮಾನವನಿಗೆ ಅದೇ ರೀತಿಯ ಸಂಸ್ಕಾರ ಕೊಟ್ಟಾಗ ಮಾನವನಲ್ಲಿ ಅನೇಕ ಇಂದ್ರಿಯಜನ್ಯವಾದ ಅನೇಕ ಗುಣಗಳು, ಅನೇಕ ವಿಚಾರಗಳು ಅವನಲ್ಲಿ ಮನೆ ಮಾಡಿರ್ತಾವೆ. ಇದಕ್ಕೆ ಹೇಗೆ ಸಂಸ್ಕಾರವನ್ನು ಕೊಟ್ಟು ಅದರಲ್ಲಿರ್ತಕ್ಕಂಥ ದುರ್ಗುಣ ದುರ್ವಾಸನೆಗಳನ್ನು ತೆಗೆದಾಗ ಅದು ವಿಶೇಷವಾದ ಒಂದು ಸ್ಥಿತಿಯನ್ನು ತಾನು ಹೆಂಗೆ ಪಡ್ಕೊಳ್ತದೋ, ಮಾನವನಿಗೂ ಸಂಸ್ಕಾರ ಕೊಟ್ಟಾಗ ಅವನಲ್ಲಿ ಅಂತರಂಗಿಕವಾಗಿರ್ತಕ್ಕಂಥ ಇಂದ್ರಿಯಜನ್ಯವಾದ ಗುಣಗಳನ್ನು ಪರಿವರ್ತನೆಗೊಳಿಸುವುದೇ ಸಂಸ್ಕಾರ ಅನಿಸಿಕೊಳ್ತದೆ. ಈ ರೀತಿಯಾಗಿ ಈ ವಿಭೂತಿಯನ್ನು ಸಹಜವಾಗಿ ಎಲ್ಲ ಹಸುವಿನ ಸಗಣಿಯಿಂದ ಇದನ್ನು ತಯಾರು ಮಾಡಿರುವಂಥದ್ದು. ಇಂಥ ಹಸುವಿನ ಸಗಣಿಯನ್ನು ವಿಶೇಷವಾಗಿ ಸಂಸ್ಕಾರಗೊಂಡಾಗ ಅದು ಭಸ್ಮ, ಭಸ್ಮ ಅಂತ ಕರೀತೀವಿ. ಆ ಭಸ್ಮ ಬೂದಿ, ಆ ಬೂದಿಯನ್ನು ಮತ್ತೆ ಸಂಸ್ಕರಿಸ್ತಾರೆ, ಅದನ್ನು ವಿಭೂತಿಯನ್ನಾಗಿ ಮಾರ್ಪಾಡು ಮಾಡೋದಕ್ಕೆ. ಅದನ್ನು ಮತ್ತೆ ಜಲದಲ್ಲಿ ನೆನೆಯಿಟ್ಟು ಆ ಜಲದಲ್ಲಿ ಸೋಸಿ ಅದನ್ನು ತೆಗೆದು ಮತ್ತೆ ಪುನಃ ಎರಡು ಮೂರು ಸಾರಿ ಈ ರೀತಿ ವ್ಯವಸ್ಥೆಯನ್ನು ಮಾಡಿದಾಗ ಅದು ಪರಿಶುದ್ಧವಾದ ಸೋಸಲ್ಪಟ್ಟ ವಿಭೂತಿ ಆಗ್ತದೆ. ಆ ವಿಭೂತಿಯನ್ನು ಪುನಃ ಅದನ್ನು ಪುಡಿ ಮಾಡಿ ಮತ್ತೆ ಸೋಸಿ ಮತ್ತೆ ಮಾಡಿ ಅದನ್ನು ಪುಟಕ್ಕಿಡ್ತಾರೆ. ಪುಟಕ್ಕೆ ಪುಟಕ್ಕಿಟ್ಟಾಗ ಅದರಲ್ಲಿರ್ತಕ್ಕಂಥ ಕಂದು ಬಣ್ಣ ಎಲ್ಲ ಗುಣಗಳು ಹೋಗಿ ಶ್ರೇಷ್ಠವಾದ ಬಿಳಿಯ ವಿಭೂತಿಯಾಗಿ ಮಾರ್ಪಾಟಾಗ್ತದೆ. ಇಂಥ ಬಿಳಿಯ ವಿಭೂತಿ ಮಾರ್ಪಾಟಾದಾಗ ಈ ವಿಭೂತಿಯನ್ನು ಗುರುವಿನ, ಸದ್ಗುರುವಿನ, ಅನುಭಾವಿ ಗುರುಗಳ ಪಾದೋದಕದಿಂದ ಕ್ರಿಯಾ ಸಂಸ್ಕಾರವನ್ನು ಅದಕ್ಕೆ ಕೊಟ್ಟು ಆ ನಂತರ ಗುರುವಿನಿಂದ ಅನುಗ್ರಹ ಮಲ್ ಮಾಡಲ್ಪಟ್ಟು ಧರಿಸಿದರೆ ಆ ಧರಿಸಿರ್ತಕ್ಕಂಥ ವಿಭೂತಿ ಸಂಕೇತ ಬಿಳಿಯ ಬಣ್ಣ, ಬಿಳಿ ಬಣ್ಣ ಅರಿವಿನ ಸಂಕೇತ, ಜ್ಞಾನದ ಸಂಕೇತ. ಅದನ್ನು ಶರಣರಾಗಿರ್ತಕ್ಕಂಥವರು, ಭಕ್ತರಾಗಿರ್ತಕ್ಕಂಥವರು ಎಲ್ಲರೂ ಧರಿಸೋದಕ್ಕೆ ಮಹಾಯೋಗ್ಯವಾದ ಪ್ರಶಸ್ತಿದಾಯಕವಾದ ಶಕ್ತಿ ಅದಕ್ಕೆ ಪ್ರಾಪ್ತಿ ಆಗ್ತದೆ. ಎಷ್ಟು ಚೆನ್ನಾಗಿ ಅದಕ್ಕೆ ಶಕ್ತಿ ಪ್ರಾಪ್ತಿ ಆಗ್ತದೆ ಅಂದರೆ ಅದನ್ನು ಸರ್ವಾಂಗಕ್ಕೂ ಭಸ್ಮದ್ದೋಳನ ಅಂತ ಕರೀತಾರೆ, ಭಸ್ಮ ಸ್ನಾನ ಅಂತ ಕರೀತಾರೆ, ಭಸ್ಮ ಧಾರಣೆ ಅಂತ ಕರೀತಾರೆ. ಇಲ್ಲಿ ಆ ವಿಭೂತಿ ಮೇಲೆ ಹುಳ ಮುಟ್ಟೋದಿಲ್ಲ, ಕೆಡೋದಿಲ್ಲ, ಬಣ್ಣ ಬದಲಾಗೋದಿಲ್ಲ, ಮತ್ತು ಸುಟ್ಟರೆ ಸುಡೋದಿಲ್ಲ ಅಂತ ಶಾಶ್ವತವಾದ ಆ ಶಕ್ತಿ ವಿಭೂತಿಗೆ ಪ್ರಾಪ್ತಿ ಆಗ್ತದೆ. ಇದನ್ನು ಮೂರು ಬಟ್ಟಿನಲ್ಲಿ ಧಾರಣೆ ಮಾಡಿಕೊಳ್ತೀವಿ ನಾವೆಲ್ಲ. ಮೂರು ಬಟ್ಟಿನಲ್ಲಿ ನಮ್ಮ ಲಲಾಟದಲ್ಲಿ ಧರಿಸ್ತೀವಿ. ಮೂರು ಬಟ್ಟಿನಲ್ಲಿ ಯಾಕೆ ಧರಿಸ್ತೀವಿ? ಮೂರು ಬಟ್ಟಿನಲ್ಲೇ ಅದನ್ನು ಯಾಕೆ ಧರಿಸಬೇಕು? ಇಲ್ಲಿ ಪ್ರತಿಯೊಬ್ಬರಿಗೂ ಸ್ಥೂಲ, ಸೂಕ್ಷ್ಮ, ಕಾರಣ ಅಂತಕ್ಕಂಥ ಮೂರು ಶರೀರಗಳಿದಾವೆ. ಈ ಮೂರು ಶರೀರದಲ್ಲಿ ಸಂಸ್ಕಾರಗೈದಾಗ ಸ್ಥೂಲದಲ್ಲಿ ಆಗಲಿ, ಸೂಕ್ಷ್ಮದಲ್ಲಿ ಆಗಲಿ, ಕಾರಣದಲ್ಲಿ ಆಗಲಿ ಇರ್ತಕ್ಕಂಥ ಅವಗುಣಗಳನ್ನು, ದುರ್ಗುಣಗಳನ್ನು, ಆಂತರಿಕ ದುರ್ವಾಸನೆಗಳನ್ನು ಕಳೆದುಕೊಂಡು ನಾನು ಪರಿಶುದ್ಧವಾಗಿದ್ದೇನೆ ಅನ್ನೋದರಿಂದ ಮೂರು ಬಟ್ಟಿನಲ್ಲಿ ಲಲಾಟದಲ್ಲಿ ಈ ಭಸ್ಮವನ್ನು ಧರಿಸಲಾಗ್ತದೆ. ಇದನ್ನು ಭಸ್ಮ ಸ್ನಾನ, ಭಸ್ಮ ದೋಳನ, ಭಸ್ಮ ಧಾರಣೆ ಮಾಡಿಕೊಂಡಾಗ ಆಗ್ತಕ್ಕಂಥ ಪರಿಣಾಮಗಳೇನು ಪರಿಣಾಮಗಳೇನು? ಇವತ್ತು ನಾವು ಸಿಟಿಯಲ್ಲಿ ಸಿಗತಕ್ಕಂಥ ಅನೇಕ ಪೌಡರ್ಗಳನ್ನು, ಅನೇಕ ವ್ಯವಸ್ಥೆ ಮಾಡಿಕೊಂಡಿರ್ತಕ್ಕಂಥ ಪೌಡರ್ಗಳನ್ನು ತಂದು ನಾವು ಧರಿಸ್ತಾ ಇದ್ದೀವಿ. ಆದರೂ ಅಲ್ಲಿ ಬಕ್ಕೆ ಆಗೋದು, ಮೊಡವೆ ಆಗೋದು, ಮತ್ತು ಮುಖ ವಿಕಾರ ಆಗೋದನ್ನು ಕಾಣ್ತೀವಿ. ಆದರೆ ಈ ಭಸ್ಮ ಧಾರಣೆ ಮಾಡಿದಾಗ ಭಸ್ಮ ಧಾರಣೆ ಮಾಡಿದಾಗ ಆಗಿರೋಂಥವು ಕೂಡ ನಿರ್ನಾಮವಾಗ್ತವ, ಮತ್ತು ಯಾವ ಪ್ರಾಪ್ತಿ ಆಗೋದಿಲ್ಲ. ಅಂಥ ದಿವ್ಯ ಶ್ರೇಷ್ಠ ಗುಣವನ್ನು ವಿಭೂತಿ ತಾನು ಪಡ್ಕೊಂಡಿರ್ತದೆ. ಇಂಥ ಶ್ರೇಷ್ಠ ಗುಣದಲ್ಲಿ ಎಷ್ಟೋ ಜನ ಅದನ್ನು ಸುಮ್ಮನೆ ಧಾರಣೆ ಮಾಡಿಕೊಂಡಾಗ, ಭಸ್ಮದೋಳನ ಮಾಡಿಕೊಂಡಾಗ, ಭಸ್ಮ ಧಾರಣೆ ಧರಿಸಿರ್ತಕ್ಕಂಥ ಶರೀರಿಯಾಗಿ ಅವರು ಎಲ್ಲೇ ಸಂಚಾರ ಮಾಡಿದರು ಗಾಳಿಯಲ್ಲಿ, ವಾತಾವರಣದಲ್ಲಿ ಇರ್ತಕ್ಕಂಥ ಅನೇಕ ಕ್ರಿಮಿ ಕೀಟ ರೋಗಾಣುಗಳು ಅಣುಸ್ವರೂಪ ಕಣ್ಣಿಗೆ ಕಾಣೋದಿಲ್ಲ, ಅವು ಶರೀರವನ್ನು ಸೇರಿಕೊಳ್ತಾವೆ. ಕೂದಲ ಮೇಲೆ, ಚರ್ಮದ ಮೇಲೆ ನಮ್ಮಲ್ಲಿ ಸೇರಿಕೊಳ್ತಾವೆ. ಹೀಗೆ ಸೇರಿಕೊಂಡಿರ್ತಕ್ಕಂಥ ಅಣುಗಳು ಇವತ್ತಲ್ಲ ಇಂದಲ್ಲ. ನಾವು ಶವ ಸಂಸ್ಕಾರಕ್ಕೆ ಅಂತ ಹೋಗ್ತೀವಿ. ಶವ ಸಂಸ್ಕಾರಕ್ಕೆ ಹೋದಾಗ ಕೆಲವರು ಅದು ಸೂತಕ ಅಂತಂದು ಅಲ್ಲಿ ಬಹಳ ವ್ಯವಸ್ಥೆಯನ್ನು ಮಾಡಿಕೊಂಡು ಹೋದವರು ಬಂದು ಸ್ನಾನ ಮಾಡ್ತಾರೆ. ಇಲ್ಲಿ ಶರಣರಿಗೆ ಅಂಗದ ಮೇಲೆ ಲಿಂಗ ಇದ್ದವರಿಗೆ, ಭಸ್ಮ ಧಾರಣೆ ಮಾಡಿಕೊಂಡವರಿಗೆ ಯಾವುದೇ ಸೂತಕಾದಿಗಳ ಸಂಬಂಧ ಇಲ್ಲ ಸಂಬಂಧ ಇಲ್ಲ. ಮತ್ತು ಅಲ್ಲಿ ಒಂದು ಕ್ರಿಯೆ ನಡೀತದೆ. ಯಾವಾಗ ನಮ್ಮ ಅಂತರಾತ್ಮದಲ್ಲಿ ಇರ್ತಕ್ಕಂಥ ಚೈತನ್ಯ ಅದು ಹೊರಗೆ ಹೊರಟೋಯ್ತು, ಇದು ಶವ ಆಗಿಬಿಡ್ತದೆ. ಇಲ್ಲಿ ಅವರಿಗೆ ಅನೇಕ ಕಾಯಿಲೆಗಳ ಸಂಬಂಧ ಇರ್ತಾವೆ. ಯಾವುದೇ ಬಿ ಪಿ ಇರ್ಬೋದು, ಮತ್ತು ಯಾವುದೇ ಶುಗರ್ ಇರ್ಬೋದು, ಏನೇ ಕಾಯಿಲೆ ಇರ್ಬೋದು. ಆ ಕಾಯಿಲೆಗಳು ಬಂದಿರೋದು ಯಾವುದರಿಂದ ಅಂದ್ರೆ ಸಣ್ಣ ರೋಗಾಣುಗಳಿಂದ, ಕ್ರಿಮಿಗಳಿಂದ. ಆ ಕ್ರಿಮಿ ಶರೀರವನ್ನು ಪ್ರವೇಶ ಮಾಡಿ ಅಥವಾ ಚರ್ಮದ ಮೇಲೆ ಕುಳಿತು ಚರ್ಮದ ರಂಧ್ರದಲ್ಲಿ ಸೇರಿಕೊಂಡು ಆ ನಂತರದಲ್ಲಿ ಶರೀರವನ್ನು ವ್ಯಾಪಿಸಿಕೊಂಡು ಅದು ವ್ಯಾಧಿಯಾಗಿ ವಿಕಾಸಗೊಂಡು ಬಿಡುತ್ತದೆ. ಯಾರು ಈ ಭಸ್ಮಧಾರಣೆಯನ್ನು ಮಾಡಿಕೊಂಡಿರ್ತಾರೆ, ಭಸ್ಮಧಾರಣೆಯನ್ನು, ಇಂಥ ವಿಶೇಷವಾದ ವಿಭೂತಿಯನ್ನು ಗುರುಗಳ ಕ್ರಿಯಾ ಪಾದೋದಕದಿಂದ ಶುದ್ಧವಾಗಿರ್ತಕ್ಕಂಥ ಅನುಗ್ರಹವಾಗಿರ್ತಕ್ಕಂಥ ವಿಭೂತಿಯನ್ನು ಸರ್ವಾಂಗಕ್ಕೂ ಧರಿಸಿ ಧಾರಣೆ ಮಾಡಿಕೊಂಡಾಗ ಅವರು ಎಲ್ಲೇ ಹೋಗಿ ಬರಲಿ, ಯಾವುದೇ ವಾತಾವರಣದಲ್ಲಿರ್ತಕ್ಕಂಥ ಅಣುಗಳು, ಕ್ರಿಮಿಗಳು, ರೋಗಾಣುಗಳು, ವ್ಯಾಧಿ ತರ್ತಕ್ಕಂಥ ಕೀಟಗಳು ಇವು ಏನೇ ಇದ್ದರೂ ಕೂಡ ಚರ್ಮದ ಮೇಲೆ, ದೇಹದ ಮೇಲೆ ಆವರಿಸಿಕೊಂಡು ಕುಳಿತಾಗ ಅಲ್ಲಿ ಅವು ಇರೋದಿಲ್ಲ. ಯಾಕೆಂದರೆ ವಿಭೂತಿಯಲ್ಲಿ ಕ್ಷಾರ ಅಂತಕ್ಕಂಥ ಒಂದು ಗುಣ ಇದೆ. ಆ ಕ್ಷಾರ ಅಂತಕ್ಕಂಥ ಗುಣ ಅವಕ್ಕೆ ತಗಲಿದ ಕೂಡಲೇ ಅವು ಶರೀರ ಬಿಟ್ಟು ಬಿದ್ದು ಹೋಗ್ತವೆ, ಇಲ್ಲ ಬೇರೆ ಕಡೆ ತೊಲಗಿ ಬಿಡ್ತವೆ. ಆದ್ದರಿಂದ ಒಂದು ಸರ್ವ ರೀತಿಯಿಂದ ಆರೋಗ್ಯ ರಕ್ಷಣೆಗಾಗಿ ವಿಭೂತಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅನ್ನೋದನ್ನು, ವಿಭೂತಿಯಲ್ಲಿರ್ತಕ್ಕಂಥ ವಿಶೇಷವಾದ ಗುಣವನ್ನು ನಾವು ಕಂಡುಕೊಳ್ತೀವಲ್ಲಿ. ಹೀಗಾಗಿ ವಿಭೂತಿ ಅಂತಕ್ಕಂಥದ್ದು ವಿಶೇಷವಾಗಿರುವಂಥದ್ದು ಯಾವುದರಿಂದ ಮಾಡಲ್ಪಡ್ತು? ಅದು ಸಗಣಿಯಿಂದ, ಸಗಣಿಯ ಸಂಸ್ಕರಿಸಿ ಮಾಡಿರ್ತಕ್ಕಂಥದ್ರಿಂದ ಇದು ಬರೋದಕ್ಕೆ ಸಾಧ್ಯವಾಯಿತು. ಹಾಗೆ ಇಲ್ಲಿ ಮಾನವನಿಗೆ ಸಂಸ್ಕಾರ ಕೊಟ್ಟಾಗ ಅವನಲ್ಲಿರ್ತಕ್ಕಂಥ ಗುಣಗಳನ್ನು, ದುರ್ಗುಣಗಳನ್ನು, ದುರಾಚಾರಗಳನ್ನು ಸಂಸ್ಕಾರ ಮುಖಾಂತರವಾಗಿ ಗುರು ತನ್ನ ಕ್ರಿಯಾಶಕ್ತಿಯಿಂದ ಅದನ್ನೆಲ್ಲ ಮಾರ್ಪಾಡು ಮಾಡ್ತಾನೆ. ಹೀಗೆ ಮಾರ್ಪಾಡು ಮಾಡಿರ್ತಕ್ಕಂಥ ವಿಚಾರದಲ್ಲಿ ವಿಭೂತಿ ಬಹಳ ಶ್ರೇಷ್ಠವಾಗಿ ಹೇಗೆ ಮತ್ತೆ ಮುಂದಿನ ಜೀವನ ಸುಟ್ಟರೆ ಸುಡದೇ ಇರ್ತಕ್ಕಂಥ, ಗೆದ್ದಲು ಮುಟ್ಟದೇ ಇರ್ತಕ್ಕಂಥ, ಹಾಳಾಗದೇ ಇರ್ತಕ್ಕಂಥ ಶ್ರೇಷ್ಠವಾದ ಶಾಶ್ವತವಾದ ಒಂದು ಶಕ್ತಿ ಅದಕ್ಕೆ ಪ್ರಾಪ್ತಿ ಆಗ್ತದೋ ಅಂಥ ಒಂದು ಶಕ್ತಿ ಈ ಮಾನವನಿಗೆ ಸಂಸ್ಕಾರ ಕೊಟ್ಟಾಗ ಆ ಗುರು ಅನೇಕ ರೀತಿಯಲ್ಲಿ ಇವನಲ್ಲಿರ್ತಕ್ಕಂಥ ಇಂದ್ರಿಯಗಳು, ನಾಡಿಗಳು, ಅಂಥ ಚಕ್ಷುಗಳಲ್ಲಿ ಇರ್ತಕ್ಕಂಥ ಚಿತ್ತ ಮನಬುದ್ಧಿ ಅಹಂಕಾರದಲ್ಲಿ ಇರ್ತಕ್ಕಂಥ ಲೌಕಿಕ ಭಾವನೆಗಳನ್ನೆಲ್ಲ ಪರಿವರ್ತನೆಗೊಳಿಸಿ ಶ್ರೇಷ್ಠವಾದ ಈ ವಿಭೂತಿ ಧಾರಣೆಯ ಪ್ರತೀಕ ಅಂತಂದ್ರೆ ನಾನು ಒಳಗಡೆ ಯಾವುದೇ ಅವಗುಣಗಳನ್ನು ನಾನು ಇಟ್ಟುಕೊಂಡಿಲ್ಲ. ಸ್ಥೂಲ ಶರೀರದಲ್ಲಿ ಆಗಲಿ, ಸೂಕ್ಷ್ಮ ಶರೀರದಲ್ಲಿ ಆಗಲಿ, ಕಾರಣ ಶರೀರದಲ್ಲಿ ಆಗಲಿ ನಾನು ಪರಿಶುದ್ಧವಾಗಿದ್ದೇನೆ ಅಂತ ಲಲಾಟದಲ್ಲಿ ಮೂರು ಬಟ್ಟು ವಿಭೂತಿಯನ್ನು ಧಾರಣೆ ಮಾಡಿಕೊಂಡಿರ್ತಕ್ಕಂಥ ಚಿಹ್ನೆ ಆಗಿದೆ. ಅದರ ಪ್ರತೀಕವಾಗಿ ಅದು ಮೂರು ಬಟ್ಟಿನಲ್ಲಿ ಧರಿಸಿದ್ದೀವಿ. ಇಲ್ಲಿ ಒಂದು ವಿಶೇಷವಾದ ಕ್ರಿಯೆ ಉಂಟಾಗ್ತದೆ. ಇಲ್ಲಿ ನಾವು ಯಾವುದೇ ಒಂದು ಮಾತನ್ನು ಸಹಜವಾಗಿ ಮಾತಾಡಬೇಕಾದ್ರೆ ಜಯಿಸಿದಾಗ, ಸೋತಾಗ ನಾವು ಏನು ಹೇಳ್ತೀವಿ ಅಂತಂದರೆ, ಅಯ್ಯೋ ನಮ್ಮ ಹಣೆ ಬರ, ಯಾರೇನು ಮಾಡೋಕ್ಕಾಗ್ತದೆ ಅಂತ ಹೇಳ್ತೀವಿ. ಇಲ್ಲಿ ಇಂಥ ನಿಸ್ತೇಜವಾಗಿರ್ತಕ್ಕಂಥ ಮಾತು ನಮ್ಮಿಂದ ಬರಬೇಕಾದ್ರೆ ಎಷ್ಟು ಸೋತಿದ್ದೀವಿ ಅನ್ನೋದು ಅರ್ಥ ಆಗ್ತದೆ. ಈ ವಿಭೂತಿ ಎಷ್ಟು ಮಟ್ಟಿಗೆ ಕ್ರಿಯಾಶೀಲವಾಗ್ತದೆ ಅಂದರೆ, ಪ್ರತಿಯೊಬ್ಬರ ಹಣೆಯಲ್ಲಿ ಬಹಳ ಸೂಕ್ಷ್ಮ ಸೂಕ್ಷ್ಮ ಅರಿವಿನ ಗ್ರಂಥಿಗಳು ಇಲ್ಲಿ ವಿಕಾಸಗೊಂಡಿರ್ತಾವೆ. ವಿಕಾಸಗೊಂಡಿರ್ತಕ್ಕಂಥ ಅರಿವಿನ ಗ್ರಂಥಿ ಮತ್ತು ಆಜ್ಞಾಚಕ್ರ ಇವನ್ನು ನಾವು ಎಲ್ಲ ರೀತಿಯಿಂದ ರಕ್ಷಣೆ ಮಾಡಿಕೊಳ್ಳಬೇಕಾಗ್ತದೆ. ಎಲ್ಲ ರೀತಿಯಿಂದ ರಕ್ಷಣೆ ಹೆಂಗೆ ಮಾಡಬೇಕು ಇವನ್ನ? ಇವನ್ನೇನಿಲ್ಲ, ಇಂಥ ವಿಶೇಷವಾಗಿರ್ತಕ್ಕಂಥ ವಿಭೂತಿಯನ್ನು ನಾವು ಧಾರಣೆ ಮಾಡಿಕೊಂಡ್ವಿ ಅಂದರೆ ಯಾವುದೇ ರೀತಿಯ ಒತ್ತಡ ಬರಲಿ ಮನುಷ್ಯನಿಗೆ, ಯಾವುದೇ ರೀತಿ ಅವಗುಣಗಳು ಮತ್ತೊಬ್ಬರಿಂದ ಏನೇ ಒಂದು ಸೇರಿರಲಿ, ಇಲ್ಲಿ ಅವೆಲ್ಲವನ್ನು ತಡತಕ್ಕಂಥ ಸೂಕ್ಷ್ಮವಾದ ನರಗ್ರಂಥಿಗಳನ್ನು ಮತ್ತು ಆಜ್ಞಾಚಕ್ರವನ್ನು ಕಾಪಾಡೋ ಶಕ್ತಿ ಈ ವಿಶೇಷವಾದ ವಿಭೂತಿಗಿರ್ತದೆ. ಇಲ್ಲಿ ಧರಿಸ್ತಕ್ಕಂಥ ಉದ್ದೇಶ ಇದೇನೆ, ಯಾವುದೇ ರೀತಿಯಿಂದ ಮಾನಸಿಕ ಒತ್ತಡವನ್ನು ಅದರಿಂದ ಶಾಂತ ರೀತಿಯಲ್ಲಿ ನಿವಾರಣೆ ಮಾಡಿಕೊಳ್ಬೇಕು, ಯಾವಾಗಲೂ ಶಾಂತ ಸ್ಥಿತಿಯಲ್ಲಿರಬೇಕು. ಮತ್ತು ಇದರ ಮೇಲೆ ಯಾವುದೇ ಕ್ರಿಮಿಕೀಟದ ಒತ್ತಡ ಆಗಲಿ, ರೋಗಾಣುಗಳ ಒತ್ತಡ ಆಗಲಿ ಆಗಬಾರ್ದು. ಮತ್ತು ಆಜ್ಞಾಚಕ್ರ ಎಲ್ಲ ರೀತಿಯಿಂದ ಸಂರಕ್ಷಿತವಾಗಬೇಕು ಅಂತಕ್ಕಂಥ ವಿಚಾರದಲ್ಲಿ ನಾವು ಹಣೆಗೆ ಧರಿಸಿರ್ತಕ್ಕಂಥ ವಿಭೂತಿ ಎಷ್ಟು ರೀತಿಯಲ್ಲಿ ನಮಗೆ ಇದು ಸಂರಕ್ಷಣೆಯನ್ನು ಕೊಡ್ತದೆ. ಅಕ್ಕ ಮಹಾದೇವಿಯವರು ಒಂದು ವಿಚಾರವನ್ನು ರೋಮಾಂಚನ ಆಗೋ ರೀತಿಯಲ್ಲಿ ಹೇಳ್ತಾರೆ. ಹೇ ಚನ್ನಮಲ್ಲಿಕಾರ್ಜುನ, ಕಾಮನನ್ನು ಕೊಂದು ಮನಸ್ಸಿಜನಾಗುಳಿಸಿದೆ, ಮನಸ್ಸಿಜನ ತಲೆಯ ಬರಹವ ತೊಡೆದಿನಿ ಅಂತ ಹೇಳ್ತಾಳೆ. ಅಂದ್ರೆ ಈ ವಿಭೂತಿ ಅಂತಕ್ಕಂಥದ್ದು ಎಷ್ಟು ಉನ್ನತ ಪರಿಸ್ಥಿತಿಯಲ್ಲಿ ಹಣೆ ಬರಹ ಅಂತಕ್ಕಂಥ ದೇವನಿಗೂ ಸವಾಲು ಹಾಕಿ ಅದನ್ನು ಪರಿವರ್ತನೆಗೊಳಿಸ್ತಕ್ಕಂಥ ಶಕ್ತಿ ಈ ಶರಣರು ಧರಿಸ್ತಕ್ಕಂಥ ವಿಭೂತಿಯ ಮಹತ್ವದಲ್ಲಿ ನಾವು ಇದನ್ನು ಕಾಣ್ತೀವಿ. ಇಲ್ಲಿ ಸಹಜವಾಗಿ ಯಾರು ಇದನ್ನು ಧಾರಣೆ ಮಾಡ್ತಾರೋ ಈ ವಿಭೂತಿಯಿಂದ ಆರೋಗ್ಯ ರಕ್ಷಣೆ ಬಹಳ ಪ್ರಮುಖವಾಗಿ ಆಗ್ತದೆ. ಆರೋಗ್ಯ ಯಾವಾಗ ರಕ್ಷಣೆ ಆಯಿತು, ಮನಸ್ಸು ಭಾವಗಳು ಸಹಜವಾಗಿ ಪರಿಶುದ್ಧವಾಗಿರ್ತವೆ. ಮನಸ್ಸು ಭಾವಗಳು ಪರಿಶುದ್ಧವಾಗಿ ತನ್ನ ಕರ್ತವ್ಯ ಕ್ರಿಯೆಯಲ್ಲಿ ತಾನು ತೊಡಗಿಕೊಂಡಾಗ ಆಯಸ್ಸು ತಾನಾಗಿ ಹೆಚ್ಚಿಗೆ ಆಗುತ್ತದೆ. ಮತ್ತು ಯಾವುದೇ ಲೌಕಿಕವಾಗಿ ಬರ್ತಕ್ಕಂಥ ಕಾಯಿಲೆಗಳ ಸಂಬಂಧ ಇವರಿಗೆ ಇರೋದೂ ಇಲ್ಲ. ಹಾಗಾಗಿ ಆಯಸ್ಸು, ಆರೋಗ್ಯ, ಭಾವ, ಕ್ರಿಯೆ ಎಲ್ಲವೂ ಕೂಡ ವಿಭೂತಿಯಿಂದ ಸಂರಕ್ಷಿಸಲ್ಪಟ್ಟು ನಾವು ಶ್ರೇಷ್ಠವಾದ ಸ್ಥಿತಿಯನ್ನು ಪಡ್ಕೊಳ್ಳೋದ್ರಲ್ಲಿ ಅನುಮಾನವೇ ಇಲ್ಲ, ಅನುಮಾನವೇ ಇಲ್ಲ. ಹೀಗಾಗಿ ಈ ವಿಭೂತಿ ಅಂತಕ್ಕಂಥದ್ದು ಶರಣರಿಗೆ ಪರಮಶ್ರೇಷ್ಠವಾಗಿರ್ತಕ್ಕಂಥ, ಯಾವುದೇ ಗ್ರಹ ಸಂಬಂಧದವರಿಗೆ, ಯಾರಿಗೆ ಇರ್ತಕ್ಕಂಥ ಕಷ್ಟ ಕಾರ್ಪಣ್ಯಕ್ಕೆ ಒಳಗಾದವರಿಗೆ ಅನುಭಾವಿ ಶರಣರು ತಮ್ಮ ಅಂತರಂಗದ ಮಂತ್ರ ಜಪಿಸಿ ಅನುಗ್ರಹ ಮಾಡಿದರೆ ಅವು ಎಲ್ಲವೂ ನಿವಾರಣೆ ಆಗ್ತಕ್ಕಂಥ ಶಕ್ತಿ ಈ ಭಸ್ಮದ ಮಹತ್ವದಲ್ಲಿದೆ. ಇದನ್ನು ಶರಣರು ತಾವು ಧರಿಸಬೇಕಾದ್ರೆ ಹೇಳ್ತಾರೆ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಮನೆ ದೈವ ಅಂತ ಹೇಳ್ತಾರೆ. ಅಯ್ಯ ಎನಗೆ ಶ್ರೀ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಸರ್ವವಶ್ಯ, ಅಯ್ಯ ಕೂಡಲ ಚನ್ನ ಸಂಗಮ ದೇವ ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನಗೆ ಶ್ರೀ ವಿಭೂತಿಯೇ ಸರ್ವಕಾರಣವಯ್ಯ. ಎಷ್ಟು ಪರಿಶುದ್ಧವಾಗಿರ್ತಕ್ಕಂಥ ವಿಚಾರ ಅಂದರೆ, ಯಾವ ಮನುಷ್ಯ ಸಂಸ್ಕಾರದಲ್ಲಿ ಪರಿಶುದ್ಧನಾಗ್ತಾನೋ ಅವನಿಗೆ ವಿಭೂತಿ ಪುರುಷರು ಅಂತ ಕರೀತಾರೆ. ಆ ವಿಭೂತಿ ಪುರುಷತ್ವ ಯಾವ ಬರ್ತೈತೆ ಅಂದರೆ, ತನ್ನ ಜನ್ಮ ಜನ್ಮಾಂತರದ ಈ ಕಷ್ಟಕೋಟಲೆಗಳಿಗೆ ಆವರಣವಾಗಿ ಎಲ್ಲರಿಗೂ ಈ ವಿಭೂತಿ ಕ್ರಿಯಾಮೂರ್ತಿಯಾಗಿ ಕೆಲಸ ಮಾಡ್ತದೆ ಅಂದರೆ ತಪ್ಪಿಲ್ಲ. ಇಂಥ ವಿಭೂತಿಯನ್ನು ತಿರಸ್ಕಾರ ಮಾಡಬಾರ್ದು. ಎಲ್ಲರೂ ಕೂಡ ಇದನ್ನು ಧಾರಣೆ ಮಾಡಿಕೊಳ್ಬೇಕು. ಧಾರಣೆ ಮಾಡಿಕೊಂಡು ಇದನ್ನು ನಡೆಸ್ಕೊಂಡ್ರೆ ತಾವು ಎಲ್ಲ ರೀತಿಯಿಂದ ಆಂತರಿಕ ಮತ್ತು ಬಾಹ್ಯವಾಗಿ ಇದು ಸಂರಕ್ಷಣೆ ಮಾಡ್ತಕ್ಕಂಥ ಸಿದ್ಧ ವಸ್ತು ಅಂತಂದು ಹೇಳಿ ನಿಮಗೆ ಶರಣಾರ್ಥಿ ಒಡನೆ ಮುಗಿಸ್ತೇವೆ.